ಇನ್ನೆರಡು ತಿಂಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ 75ನೇ ವಸಂತ. ಸೆಪ್ಟೆಂಬರ್ 17 ಹತ್ತಿರ ಆಗ್ತಿದ್ದಂತೆ ಮೋದಿ ಪದತ್ಯಾಗದ ಬಗ್ಗೆ ಎಲ್ಲೆಡೆ ಭಾರಿ ಚರ್ಚೆಯಾಗ್ತಿದೆ. ನರೇಂದ್ರ ಮೋದಿ ಅವರು ನಂತರ ದೇಶದ ಆಡಳಿತವನ್ನ ಯಾರು ವಹಿಸಿಕೊಳ್ತಾರೆ, ಮುಂದಿನ ಪ್ರಧಾನಿ ಯಾರಾಗ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ. ಇನ್ನು ಇದೆಲ್ಲ ಒಂದು ಕಡೆ ಆದ್ರೆ ಈ ನಿಟ್ಟಿನಲ್ಲಿ ಜ್ಯೋತಿಷ್ಯದ ಪ್ರಕಾರ ಮೂರು ಹೆಸರುಗಳು ಚರ್ಚೆಯಲ್ಲಿವೆ. ಇನ್ನು ಭಾರತೀಯ ರಾಜಕೀಯದಲ್ಲಿ ಜ್ಯೋತಿಷ್ಯದ ಪ್ರಭಾವ ಹೊಸದೇನಲ್ಲ. ಪ್ರಾಚೀನ ಕಾಲದಿಂದಲೂ ಕೂಡ ರಾಜರು ಮತ್ತು ಚಕ್ರವರ್ತಿಗಳು ತಮ್ಮ ನಿರ್ಧಾರಗಳಿಗಾಗಿ ಜ್ಯೋತಿಷ್ಯಗಳನ್ನ ಕೇಳ್ತಾ ಇದ್ರು. ಈ ಸಂಪ್ರದಾಯ ಇಂದಿಗೂ ಕೂಡ ಮುಂದುವರೆದಿದೆ. ಕಳೆದ ದಶಕದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಬಿಜೆಪಿ ಅದ್ಭುತ ಪ್ರದರ್ಶನವನ್ನ ಕೂಡ ಕೊಟ್ಟಿತ್ತು. ಆದ್ರೆ ಈಗ ಅವರ ನಂತರ ಪಕ್ಷವು ಯಾರನ್ನ ತನ್ನ ಪ್ರತಿನಿಧಿಯಾಗಿ ಕಣಕ್ಕಿಳಿಸುತ್ತದೆ ಎನ್ನುವುದು ಭಾರಿ ಚರ್ಚೆ ಆಗ್ತಾ ಇದೆ. ಇನ್ನು ಜ್ಯೋತಿಷ್ಯದ ಪ್ರಕಾರ ಮೂರು ಹೆಸರುಗಳನ್ನ ಹೆಚ್ಚು ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಅವರ ಜಾತಕದಲ್ಲಿ ಶಕ್ತಿ ಮತ್ತು ಯಶಸ್ಸಿಗೆ ಯೋಗಗಳು ಗೋಚರಿಸ್ತಾ ಇದೆಯಂತೆ. ಇನ್ನು ಯಾರ್ಯಾರ ಹೆಸರುಗಳಿದೆ, ಆ ಮೂರು ನಾಯಕರು ಯಾರು ಅಂತ ಒಂದೊಂದಾಗೆ ಹೇಳ್ತಾ ಹೋಗ್ತೀನಿ ನೋಡಿ. ಇನ್ನು ಆ ಮೂರು ನಾಯಕರ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವುದು yogi adityanath. ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಅವರ ಹೆಸರು ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಜ್ಯೋತಿಷಿಗಳ ಪ್ರಕಾರ ಅವರ ಜಾತಕದಲ್ಲಿ ಶನಿ ಮತ್ತು ಗುರುವಿನ ಬಲವಾದ ಸ್ಥಾನಗಳು ಅವರನ್ನ ನಾಯಕತ್ವದ ಪ್ರಬಲ ಸ್ಪರ್ಧಿಯನ್ನಾಗಿ ಮಾಡುತ್ತದೆ. ಯೋಗಿಯ ಕಠಿಣ ಖ್ಯಾತಿ ಮತ್ತು ಹಿಂದುತ್ವ ರಾಜಕೀಯವು ಅವರನ್ನ ಬಿಜೆಪಿ ಕಾರ್ಯಕರ್ತರಲ್ಲಿ ಜನಪ್ರಿಯಗೊಳಿಸುತ್ತದೆ. ಗ್ರಹಗಳ ಹಂತಗಳ ಪ್ರಕಾರ ಮುಂದಿನ ಕೆಲವು ವರ್ಷಗಳು ಅವರಿಗೆ ಸುವರ್ಣವಾಗಬಹುದು ಮತ್ತು ನಕ್ಷತ್ರಗಳು ಅವರ ಪರವಾಗಿದ್ದರೆ ಅವರು ದೇಶದಲ್ಲಿ ಉನ್ನತ ಸ್ಥಾನವನ್ನ ತಲುಪಬಹುದು ಅಂತ ಜ್ಯೋತಿಷ್ಯ ಹೇಳ್ತಿದೆಯಂತೆ. ಇನ್ನು ಎರಡನೇ ಹೆಸರು nitin gadkari ಅವರು. ಬಿಜೆಪಿಯ ಹಿರಿಯ ನಾಯಕ ಮತ್ತು ಕೇಂದ್ರ ಸಚಿವ nitin gadkari ಕೂಡ ಈ ಓಟದಲ್ಲಿ ಹಿಂದೆ ಬಿದ್ದಿಲ್ಲ. ಅವರ ಜಾತಕದಲ್ಲಿ ಸೂರ್ಯ ಮತ್ತು ಮಂಗಳನ ಶುಭ ಸ್ಥಾನಗಳು ಅವರನ್ನ ದಕ್ಷ ಆಡಳಿತಗಾರ ಮತ್ತು ದೂರದೃಷ್ಟಿಯ ನಾಯಕ ಅಂತ ತೋರಿಸ್ತಿದೆಯಂತೆ. ಗಡ್ಕರಿ ರಸ್ತೆ ಸಾರಿಗೆ ಮತ್ತು ಮೂಲಸೌಕರ್ಯ ಕ್ಷೇತ್ರದಲ್ಲಿ ಅತ್ಯುತ್ತಮ ಕೆಲಸವನ್ನ ಮಾಡಿದ್ದಾರೆ. ಇದರಿಂದಾಗಿ ಪಕ್ಷದ ಒಳಗೆ ಮತ್ತು ಹೊರಗೆ ಅವರ ವಿಶ್ವಾಸಾರ್ಹತೆ ಬಲವಾಗಿದೆ. ಅವರ ಕಠಿಣ ಪರಿಶ್ರಮ ಮತ್ತು ಗ್ರಹಗಳ ಬೆಂಬಲ ಅವರನ್ನ ಮುಂದಿನ ಪ್ರಧಾನಿ ಕುರ್ಚಿಗೆ ತರಬಹುದು ಅಂತ ಜ್ಯೋತಿಷಿಗಳು ಹೇಳ್ತಾ ಇದ್ದಾರೆ. ಇನ್ನು ಮೂರನೇ ಹೆಸರು ಅಮಿತ್ ಶಾ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಬಿಜೆಪಿಯ ಚಾಣಕ್ಯ ಅಂತಾನೆ ಕರೀತಾರೆ. ಅವರ ಕಾರ್ಯತಂತ್ರ ಮತ್ತು ಸಂಘಟನಾ ಕೌಶಲ್ಯವು ಪಕ್ಷಕ್ಕೆ ಹಲವಾರು ದೊಡ್ಡ ಗೆಲುವುಗಳನ್ನ ತಂದುಕೊಟ್ಟಿದೆ. ಇನ್ನು ಜ್ಯೋತಿಷಿಗಳ ಪ್ರಕಾರ ಅವರ ಜಾತಕದಲ್ಲಿ ರಾಹು ಮತ್ತು ಚಂದ್ರರ ಸ್ಥಾನಗಳು ಅವರನ್ನ ಅಧಿಕಾರಕ್ಕೆ ಹತ್ತಿರವಾಗಿಸಿದೆ. ಶಾ ಅವರ ಕಠಿಣ ಪರಿಶ್ರಮ ಮತ್ತು ಮೋದಿಯೊಂದಿಗಿನ ಅವರ ಸಾಮೀಪ್ಯವು ಅವರು ಈ ಓಟದಲ್ಲಿ ಪ್ರಬಲ ಸ್ಪರ್ಧೆಯನ್ನಾಗಿ ಮಾಡುತ್ತದೆ. ಕೆಲವು ಜ್ಯೋತಿಷಿಗಳು ಅವರ ಹಾದಿಯಲ್ಲಿ ಕೆಲವು ಗ್ರಹಗಳ ಅಡೆತಡೆಗಳು ಇರಬಹುದು ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ವೀಕ್ಷಕರೇ, ನಿಮ್ಮ ಪ್ರಕಾರ ಈ ಮೂವರಲ್ಲಿ ಯಾರು ಮುಂದಿನ ಪ್ರಧಾನಿ ಆಗ್ತಾರೆ ಅಂತ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.